ನಮಸ್ಕಾರ ವೀಕ್ಷಕರೇ, Kyamenahalli jatre ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Kyamenahalli jatre. ಇದು ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಹೊಳವನಹಳ್ಳಿ ಹೋಬಳಿಲಿ ಬರುತ್ತೆ. ಹೊಳವನಹಳ್ಳಿಯಿಂದ 1 ಕಿಲೋಮೀಟ್ರು. ಸೊ ಬರೋರಿದ್ದರೆ ತುಮಕೂರಿಗೆ ಬನ್ನಿ. ತುಮಕೂರಿಂದ ಡೈರೆಕ್ಟ್ ಬಸ್ ಸಿಗುತ್ತೆ ನಿಮಗೆ ಹೊಳವನಹಳ್ಳಿಗೆ. ತುಮಕೂರಿಂದ ಗೌರಿಬಿದನೂರು ಹೋಗೋ ಪ್ರೈವೇಟ್ ಬಸ್ಗಳು ಎಲ್ಲ ಇಲ್ಲಿ ಹೊಳವನಹಳ್ಳಿ ಮೇಲೆ ಹೋಗುತ್ತೆ. ತುಮಕೂರು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಂದು ಕ್ಯಾಮೇನಹಳ್ಳಿ ಹೋಗ್ಬೇಕು ಅಂದರೆ ಎಲ್ಲರೂ ಯಾವ ಬಸ್ ಅಂತ ಹೇಳ್ತಾರೆ. ಸೊ ಈಸಿಯಾಗಿ ಬರ್ಬೋದು, ತೊಂದರೆ ಇಲ್ಲ ಕ್ಯಾಮೇನಹಳ್ಳಿ ಬರಲಿಕ್ಕೆ. ಯಾರು ಬೇಕೋ ಹೊಸಬ್ರು ಕೂಡ ಬರ್ಬೋದು. ಆಮೇಲೆ ಇಲ್ಲೆಲ್ಲ ನಿಜವಾದ ರೈತರೇ ಬರ್ತಾರೆ. ಶೋಕಿ ಎತ್ತುಗಳು ಕಡಿಮೆ, ಶೋಕಿ ಎತ್ತುಗಳು ಇಲ್ಲ ಇಲ್ಲ ಅಂತ ಹೇಳ್ಬೋದು. ಎಲ್ಲ ರೈತರು ನೇರವಾಗಿ ಇಲ್ಲಿ ವ್ಯಾಪಾರಕ್ಕೆ ಬರ್ತಾರೆ. ಸೊ ಕೆಲಸದ ಎತ್ತುಗಳು ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಹಳ್ಳಿಕಾರು, 90% ಹಳ್ಳಿಕಾರು. ಉಳಿದಂತೆ ಕೆಲವು ಸ್ವಲ್ಪ ಮಿಕ್ಸ್ ಇರುತ್ತೆ, ಅದು ಬಿಟ್ಟರೆ ಇದು ಹಳ್ಳಿಕಾರು ಜಾತ್ರೆನೇ ಇದು. ಹಸುಗಳು, ಆಕಳು, ಕರು, ಎತ್ತು, ಹೋರಿ, ಬೀಜದೋರಿ ಎಲ್ಲ ಥರದ ರಾಸುಗಳು ಇಲ್ಲಿ ಸಿಗುತ್ತೆ. ಸೊ ಬೇಕಿದ್ದವರು ಬರ್ಬೋದು. ಶುಕ್ರವಾರ, ಶನಿವಾರ, ಭಾನುವಾರ ಫುಲ್ಲು ಜಾತ್ರೆ ಇರುತ್ತೆ.
ಏನಪ್ಪ ಎಲ್పోతాడు.
ಬಾಣ ನಿಂತ್ಕೊ, ಮಧ್ಯೆ ನಿಂತ್ಕೋವ. ಅಣ್ಣವ್ರೆ, ತಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ವೇಣು ಅಂತ.
ವೇಣು ಅವರೇ. ಊರು?
ಊರು ಹಿಂದೂಪುರ ಹತ್ರ ಧನಾಪುರ.
ಹಿಂದೂಪುರ ಹತ್ರ. ಓಕೆ.
ಧನಾಪುರ.
ಹಾಂ, ಧನಾಪುರ ಅಂತನಾ?
ಹ್ಞೂ.
ಯಾವತ್ತು ಬಂದ್ರಿ? ಬೆಳಗ್ಗೆ ಬಂದ್ರಾ?
ಇವಾಗಿನ್ನ ಹಾಂ.
ಇನ್ನು ಈಗ ಬರ್ತಾ ಇದ್ದೀರಾ? ಹಾಂ ಹಾಂ, ಚೆನ್ನಾಗಿದ್ದಾವೆ, ಒಳ್ಳೆ ದೊಡ್ಡ ಎತ್ತುಗಳೆಲ್ಲ.
ಹಾಂ, ದೊಡ್ಡ.
ಹಾಂ, ಎಲ್ಲ ಒಳ್ಳೆ ಹಳ್ಳಿಕಾರು.
ಹಾಂ. ಹಾಂ, ಅಲ್ಲಿ ನಮ್ಮ ಕಡೆ ಎಲ್ಲ ಅಲ್ಲಿ ಕರೆ.
ನಿಮ್ಮಲ್ಲೂ ಎಲ್ಲ ಹಳ್ಳಿಕಾರೆಲ್ಲ? ಎಲ್ಲ ಹಳ್ಳಿಕಾರೆ.
ಅಲ್ಲಿ ಕರೆ.
ಹಾಂ, ಏನಂತೀರಿ ನೀವು? ಹಳ್ಳಿಕಾರ ಅಂತೀರಾ, ಏನಂತೀರಾ ಅಲ್ಲಿ ಅಂತೀರಾ?
ನಾವು ಅಲ್ಲಿ ಕರೆ ಅಂತೀವಿ. ಹಾಂ.
ಕೆಲವು ಕಡೆ ಸೀಮೆ ದನ ಅಂತಾರಲ್ಲ ಆ ಕಡೆ ಮುಂದೆ ಆಂಧ್ರದಲ್ಲಿ ಹಳ್ಳಿಕಾರ ಅಂತೀರಾ.
ಹಾಂ, ಇಲ್ಲ ಇಲ್ಲ, ನಾವು ಅಲ್ಲಿ ಕರೆ. ಹ್ಞೂ.
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಹಳ್ಳಿಕಾರ ನಿಮಗೆಲ್ಲ ಭಾಳ ಇಷ್ಟ.
ಭಾಳ ಇಷ್ಟ, ಜಾಸ್ತಿ ಪ್ರೀತಿ.
ಹಾಂ, ಕೆಲಸಗಳು ಹಂಗೆ ಕೆಲಸಕ್ಕೆ ಹಾಂ ನಂಬರ್ 1 ಕೆಲಸಕ್ಕೆಲ್ಲ.
ಕೆಲಸಕ್ಕೆ ಕೆಲಸನೂ ಮಾಡ್ತೀವಿ. ನಂಬರ್ 1 ಕೆಲಸ.
ಹಾಂ ಹಾಂ, ಇವೆಲ್ಲ ಎಷ್ಟೆಲ್ಲ ಇದಾವೆಲ್ಲ?
ಇವು ನಾಲ್ಕಲ್ಲು, ಆರಲ್ಲು, ಅವು ಎರಡಲ್ಲು, ಅವು ಕಡೆ.
ಹಾಂ ಹಾಂ ಹಾಂ, ಓಕೆ, ಕಡೆ ಹಿಂಗೆಲ್ಲ ಇದ್ದಾವೆ.
ಹಾಂ.
ಹಾಂ, ಎಲ್ಲ ಒಂದು ಟೆಂಪೋ ಇದ್ರಲ್ಲಿ ಬಂದ್ಬಿಡ್ತೀರಾ?
ಹಾಂ, ಕ್ಯಾಂಟ್ರಲ್ಲಿ ಬಂದಿದ್ವಿ.
ಕ್ಯಾಂಟ್ರಲ್ಲಿ ಬಂದ್ಬಿಡ್ತೀರಾ?
ಹಾಂ.
ಹಾಂ,
ಹೇ,
ಇದೆಷ್ಟಣ್ಣ? ನಾಲ್ಕಲ್ಲ ಇವು?
ಇದು ನಾಲ್ಕಲ್ಲು, ಇದು ಆರಲ್ಲ.
ಹಾಂ, ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇವು 1.75 ಹೇಳಿದ್ದೀವಿ.
1.75.
ಹಾಂ.
ನಾಳೆಯಿಂದ ವ್ಯಾಪಾರ ಶುರು ಆಗ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಅರ್ಧ ಆಗ್ಬಿಟ್ಟಿದೆ ಜಾತ್ರೆ, ಹೆಚ್ಚು ಕಡಿಮೆ.
ಹಾಂ ಹಾಂ, ಆಗೈತೆ, ಇನ್ನೂ ಬರ್ತಾವ್ರೆ, ಇನ್ನೂ ವ್ಯಾಪಾರಸ್ಥರು ಬರಲಿಲ್ಲ.
ಬರ್ತವೆ, ಅದೇ ಬರ್ತಾರೆ, ನಾಳೆ ಬರ್ತಾರೆ ವ್ಯಾಪಾರಸ್ಥರು.
ಹಾಂ.
ತಮ್ಮದು ಮೊಬೈಲ್ ನಂಬರ್ ಹೆಸರು ಹೇಳಿ.
7476053727.
ಓಕೆ ಮೇಡಮ್ ಅವರೇ, ಇವು ಒಂದು ಸ್ವಲ್ಪ ರೇಟ್ ಹೇಳಿ ಬನ್ನಿ. ಇವು ನಾಲ್ಕಲ್ಲ?
ಹಾಂ, ಅವೆರಡಲ್ಲ.
ಎರಡಲ್ಲು,
ರಾವಯ್ಯ నువ్వే.
ಎರಡು ನಾಲ್ಕು. ಬಾಣ ನೀವೇ ಬಾಣ, ಚೆನ್ನಾಗಿದ್ದಾವೆ.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಮೂರ್ತಿ.
ಮೂರ್ತಿ ಅವರು. ನಿಮ್ಮದು ಅದೇ ಊರೇನಾ?
ನಮ್ಮದು ಕಲ್ಮರಿ.
ಕಲ್ಮರಿ ಅಂತನಾ? ಹಾಂ ಹಾಂ, ಆಂಧ್ರ. ಅದೇ ಚೆನ್ನಾಗಿದೆ, ಒಳ್ಳೆ ತಳಿಗಳೇ ಆಯ್ಕೆ ಮಾಡ್ಕೊಂಡಿರ್ತೀರ ನೀವೆಲ್ಲ, ಸೆಲೆಕ್ಟ್ ಮಾಡಿಕೊಂಡು. ಕೆಲಸಕ್ಕೆಲ್ಲ ಹೆಂಗಿರ್ತವೆ ನಿಮಗೆ ಇವು?
ಕೆಲಸಕ್ಕೆ ಹಳ್ಳಿಕಾರೆ.
ಎಲ್ಲ ಹಳ್ಳಿ ಕಾರೇನಾ ನಿಮ್ಮಲ್ಲಿ?
ಹಾಂ, ಹಳ್ಳಿಕಾರೆ.
ಹಳ್ಳಿ ಕಾರೇನೆ. ಹಾಂ, ಇದು ವ್ಯಾಪಾರ?
ವ್ಯಾಪಾರ 1.45.
1.45 ಹೇಳ್ತೀರಾ? ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
6303101308.
ಓಕೆ ಅಣ್ಣ, ಚೆನ್ನಾಗಿದೆ, ಚೆನ್ನಾಗಿ ಸಾಕ್ತೀರಾ ನೀವು, ಭಾಳ ಪ್ರೀತಿಯಿಂದ ನೋಡ್ಕೊತೀರಾ.
ಹಾಂ,
ಹಾಂ, ಇವು ನಿಮ್ಮವೇನಾ?
ಅವು ನಮ್ಮದು.
ಇವು ಎಷ್ಟಲ್ಲು?
ಇದು ಅವು ಕಡಿಯಲ್ಲ.
ಕಡೆಯಲ್ಲು. ಹಾಂ ಹಾಂ, ಇವೆಷ್ಟು ಹೇಳ್ತೀರಾ ವ್ಯಾಪಾರ?
ಇವು 9 85, 9 85.
1.85. ಹಾಂ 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 ಹಾಂ. ಈಗ ತೆಲುಗುನವರು ಭಾಳ ಜನ ಬರ್ತಾರೆ ಇಲ್ಲಿ. ಹಾಂ, ಅವ್ರು ಬರ್ಬೇಕಾದ್ರೆ ಹೆಂಗೆ ಬರಬೇಕು ಒಂದು ಸ್ವಲ್ಪ ತೆಲುಗಿನಲ್ಲಿ ಹೇಳ್ಬಿಡಿ.
ಹಾಂ, ಬರ್ತಾರೆ ಬರ್ತಾರೆ.
ಎಲ್ಲ ರಾವಲ್ಲಿ ಈ ಕಡೆ ರಾವಾಲಂಟೆ.
ఇక్కడ ಮಡಕಶಿರದಿಂದ ಕೊರಟಗೆರೆ, ಕೊರಟಗೆರೆಯಿಂದ ಇಲ್ಲ ಬಸ್ ಐತೆ.
ಹಾಂ ಹಾಂ ಹಾಂ, క్యామెనహಳ್ಳಿ అడిగి.
ಹಾಂ, ಕ್ಯಾಮೇನಹಳ್ಳಿ. ಹಾಂ
ಈಗ తెలుగు వాళ్ళు చాలా మంది వస్తారు ఇక్కడికి, అందుకు.
ಹಾಂ, వస్తారు వస్తారు.
సరే అన్న, సరే. ಇವು ಕರುಗಳು. ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಸಿದ್ದಪ್ಪ.
ಸಿದ್ದಪ್ಪರ. ಯಾವೂರು?
ಆರ್ ವೆಂಕಟಾಪುರ.
ಆರ್ ವೆಂಕಟಾಪುರ. ಹಾಂ, ಅಲ್ಲೂ ಇನ್ನೂ ಮಾಡಿಲ್ಲ.
ಅನ್ನ ಅಲ್ಲಿ ಮಾಡಿಲ್ಲ. ಅವು ಬಸವನಹಳ್ಳಿ ಇವರು.
ಹಾಂ ಹಾಂ, ಏನು ಹೇಳ್ತೀರಿ ವ್ಯಾಪಾರ ಇಲ್ಲಿ?
1.10 ಹೇಳ್ತಾ ಇದ್ದೀವಿ.
ಇನ್ನು ವ್ಯಾಪಾರಸ್ಥರು ಬಂದಿಲ್ಲ, ಎಲ್ಲ ಇವತ್ತು ನಾಳೆ ಬರ್ತಾರೆ ಅಲ್ವಾ?
ಇನ್ನೂ ಇಲ್ಲ, ನಾಳೆ ಬರ್ತಾರೆ. ಹ್ಞೂ
ನೀವೆಲ್ಲ ಮುಂಚೆನೇ ಜಾಗ ಮಾಡ್ಕೊಂಡಿದ್ರಾ?
ಹ್ಞೂ, ಇಲ್ಲ, ಬೆಳಗ್ಗೆ ಬಂದು ಮಾಡಿದ್ದು.
ಹಾಂ, ಹೌದಾ, ಜಾಗ ಇತ್ತಲ್ವಾ? ಅದೇ ಅದೇ. ಹಾಂ, ನಾಳೆಯಿಂದ ವ್ಯಾಪಾರ ಆಗ್ತದೆ.
ಹ್ಞೂ ಹ್ಞೂ, ಬಿಡ್ತೀವಿ.
ಹಾಂ, ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀರಲ್ವಾ? ಹಾಂ, ಆಯ್ತಣ್ಣ.
ಬಸವನಹಳ್ಳಿ ತಿಮ್ಮಯ್ಯ.
ಬಸವನಹಳ್ಳಿನಾ?
ಹ್ಞೂ ಹ್ಞೂ, ಅಲ್ಲೋ ಇನ್ನೆರಡಲ್ಲು.
ತಿಮ್ಮಯ್ಯ ಅಂತನಾ? ಹಾಂ, ಅಲ್ಲೂ ಎರಡಲ್ಲು. ಹಾಂ ಹಾಂ ಹಾಂ, ಏನು ಹೇಳ್ತೀರಿ ವ್ಯಾಪಾರ?
1.25.
1.25 ಹೇಳ್ತೀರಾ? ಎಷ್ಟರಿಂದ ಒಂದು ವರ್ಷದಿಂದ ಸಾಕಿದ್ದೀರಾ?
ಹ್ಞೂ, ಕೆಲಸ ಮಾಡ್ಯಾವ.
ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹ್ಞೂ ಹ್ಞೂ, ಇದೇ ಜಾತ್ರೆಗೆ ತಗೊಂಡೋಗಿರೋದು, ಒಂದು ವರ್ಷ ಆಯಿತು.
ಚೆನ್ನಾಗಿ ದುಡಿಮೆ ಮಾಡ್ತವೆ. ಹಾಂ ಹಾಂ ಹಾಂ, ಆಯೋದು. ಹೌದಾ, ಅವಾಗ ಕರುಗಳಿದ್ವನ?
ಹ್ಞೂ
ಹಾಂ, ಚೆನ್ನಾಗಿ ಚೆನ್ನಾಗಿ ಸಾಕಿದ್ದೀರಾ ಹೇಳಿರಿ.
ಹ್ಞೂ
ಹಾಂ, ನಿಮ್ಮ ಮೊಬೈಲ್ ನಂಬರ್ ಐತಾ?
ಹ್ಞೂ, ನಂಗೆ ಗೊತ್ತಾಗಲ್ಲ ನಂಬರು.
ಹೇಳ್ತೀರಾ? ಹಾಂ, ಇರಲಿ ಬಿಡಿ, ಇರಲಿ ಬಿಡಿ, ಹಂಗಾರೆ. ಚೆನ್ನಾಗಿದ್ದಾವಣ್ಣ. ಸ್ವಾಮಿ, ನಿಮ್ದು ಯಾವೂರು?
ನಮ್ಮದು ನೇಳಕೆರೆ, ಹೊಸಕೆರೆ ನೆಳಕೆರೆ.
ಹಾಂ, ನೇರಳೆಕೆರೆ, ಮಧುಗಿರಿ ರೋಡು, ಪಾಗೋಡ ರೋಡು.
ಹಾಂ ಹಾಂ ಮಧುಗಿರಿ. ಹಾಂ ಹಾಂ, ಪಾವಗಡದಿಂದ ಹಿಂಗೆ ಕಟ್ಗುಂಡನಹಳ್ಳಿ ಅಂತ.
ಹಾಂ ಹಾಂ ಹಾಂ. ಅಲ್ಲೂ ಹಾಕಿದಾವ?
ಒಂದೊಂದೆಲ್ಲ ಹಾಕ್ಯವೆ.
ಹಾಂ ಹಾಂ, ಎರಡಲ್ದು ಈಗ.
ಹ್ಞೂ.
ಏನು ಹೇಳ್ತೀರಾ ವ್ಯಾಪಾರ?
ನಾವು 1.60.
1.60. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹ್ಞೂ ಹ್ಞೂ ಹ್ಞೂ, ಎಲ್ಲ ಚೆನ್ನಾಗಿ ಹೊಡೆದವೆ.
ಏನು ನಿಮ್ಮ ಕಡೆ ಎಲ್ಲ ಕಡಲೆ ಬೀಜ ಹಾಕ್ತೀರಾ, ರಾಗಿ?
ಹ್ಞೂ ಹ್ಞೂ, ಕಡಲೆ ಬೀಜನೇ ಜಾಸ್ತಿ, ಕಡಲೆ ಬೀಜ ರಾಗಿ.
ಹಾಂ, ಎಲ್ಲಕ್ಕೆ ಹೋಗ್ತವೆ.
ಹ್ಞೂ ಹ್ಞೂ.
ಇನ್ನೇನಿಗೆಲ್ಲ ಉಳುಮೆ ಯಾರು ಮಾಡಲ್ಲ, ಕುಂಟೆ ಹೊಡೆಯೋದು, ಅರ್ತೆ ಮಾಡೋದು ಇವಕ್ಕೇನೆ.
ಈಗ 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 ಅಷ್ಟೇ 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 ಅಷ್ಟೇ.
ಹಾಂ
ಸುಮ್ಮನೆ ಅರ್ತಿಗೆ ಮಾತ್ರ ಅಷ್ಟೇ ಈಗ.
ಹಾಂ, ಎಷ್ಟು ಹೇಳಿದ್ರಿ?
1.60.
1.60. ಹಾಂ, ಮೊಬೈಲ್ ನಂಬರ್ ಬಾಯಲ್ಲಿ ಹೇಳ್ತೀರಾ?
ಇಲ್ಲ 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 ಸರ್.
ಗೊತ್ತಿಲ್ಲಲ್ಲ. ಹಾಂ, ಇರಲಿ ಬಿಡಿ. ಐದು ನಿಮ್ಮವೇನಾ?
ಹಾಂ
ಅಕ್ಕಿರಾಂಪುರ ಹೊಸಳ್ಳಿ.
ಹಾಂ.
ಇವಲ್ಲೂ ಇವು?
ಎಲ್ಲೂ ಅವರು ನಮ್ಮ ಅಣ್ಣರವು.
ಹಾಂ, ಓಕೆ, ನಿಮ್ಮ ಅಣ್ಣವರು. ಹಾಂ, ಎಷ್ಟು ಹೇಳ್ತಾರೆ?
ಗೊತ್ತಿಲ್ಲ ಅಣ್ಣ ಇನ್ನೂ ಇವಾಗ.
ಅಂದ್ರೆ ಈಗ ಬಂದಿದ್ದೀರಾ. ಹಾಂ, ಬರಲಿ ತಡೀರಿ, ಆಮೇಲೆ ಕೇಳೋಣ. ಹಾಂ, ನೋಡಿ, ಬಂದ ತಕ್ಷಣ ವ್ಯಾಪಾರ ಆಗಿದೆ ನಿಮಗೆ.
ಹ್ಞೂ ಇವತ್ತು ಬೆಳಗ್ಗೆ ತಿರುವ ಹಿಂಗೆ ಹಿಂಗೆ ತಿರುವ.
ಬೆಳಗ್ಗೆ ಬಂದು ನಿನ್ನೆ ಬಂದ್ರಾ? ಯಾವ ಊರವರು? ನಿಮ್ಮೂರ ಹೆಸರೇನಾ?
ಚನ್ನಗಿರಿ ಪಾಳ್ಯ ಅಣ್ಣ, ಚನ್ನಗಿರಿ ಪಾಳ್ಯ, ಚನ್ನಗಿರಿ ಪಾಳ್ಯ.
ಚನ್ನಗಿರಿ ಪಾಳ್ಯರು. ಹಾಂ, ಎಷ್ಟಕ್ಕಾಯ್ತಿದು?
ಇದೆ 48ಕ್ಕೆ ಆಯ್ತು.
ಹಾಂ, 48ಕ್ಕೆ. ಹಾಂ, ಇದು ಒಂಟಿನೇನಾ?
ಹಾಂ, ಇವಾಗ ಇದ್ರ ಜೊತೆನೇ ಇದು ಐತೆ ಇದು ಹಾಂ ಹಾಂ, ಜೋಡಿ ಹಾಕ್ಬೇಕು.
ಹಾಂ, ಒಂಟಿ ಕೊಟ್ಬಿಟ್ರಾ? ಇದು ಒಂಟಿ ಆಯ್ತು ಈಗ. ಇದಕ್ಕೆ ಜೋಡಿ ಹಾಕ್ಬೇಕೀಗ. ಹಾಂ, ಚೆನ್ನಾಗಿದೆ ಇದು. ಕರುಗಳು ನಿಮ್ಮವೇನಾ?
ಹಾಂ, ನಮ್ಮವೇ, ನಾವೇ ಕೂಟ ಮಾಡಿದ್ವಿ.
ನೀವೇ ಕೂಟ ಮಾಡಿದ್ರಾ? ಹಾಂ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಕೂಡಿದ್ದಾವೆ. ಎಷ್ಟು ಹೇಳ್ತೀರಿ ಇದು?
ಅವು 1.5 ಹೇಳ್ತೀವಿ.
1.5. ಮೊಬೈಲ್ ನಂಬರ್ ಹೇಳ್ತೀಯಾ ನಿಮ್ಮದು? ಹೇಳು ಸರಿ.
8453177841.
ನಿಮ್ಮ ಅಪ್ಪರ ಹೆಸರು ಹೇಳು.
ಶ್ರೀನಿವಾಸ, ಚಿಂಗ್ರಿಪಾಳ್ಯ,
ಊರು ಎಲ್ಲಿ ಬರುತ್ತೆ ಅದು?
ಚನ್ನಗಿರಿ ಪಾಳ್ಯ ಅಣ್ಣ. ಈಗ ಇಲ್ಲಿ ಬೈರಹಳ್ಳಿ ಹತ್ರ.
ಬೈರ್ನಹಳ್ಳಿ ಐತವೆ.
ಇಲ್ಲೇನೆ. ಹಾಂ, ಪಕ್ಕನೇ.
ಹಾಂ
ಓಕೆ, ಯಾರಾದ್ರು ಬೇಕು ಅಂದರೆ ಈ ಕರುಗಳು ನೀವು ಕರೆ ಮಾಡ್ತಾರೆ.
ಹಾಂ ಹಾಂ ಆಯ್ತು.
ಹಾಂ, ಓಕೆ. ಇವು ಓರಿಗಳು
ಅವರು
ಇವು ಕಸಿ ಮಾಡಲ್ವಾ?
ಕೃಷಿ ಮಾಡಿಲ್ಲ, ಮಾಡ್ತೀವಿ, ಮಾಡಿಸ್ತೀವಿ.
ಮಾಡ್ತೀರಾ? ಹೌದಾ?
ಯಾರನ್ನ ಬೀಜಕ್ಕೆ ತಗೊಂಡ್ರೆ ಹಂಗೆ ಕೊಡು.
ಅದೇ ಅದೇ ಬೀಜಕ್ಕೆ ಹಾಕ್ತವೆ ಹೇಳ್ರಿ.
ಹಾಂ, ಬೀಜಕ್ಕೆ
ಹಾಂ, ಕರುಗಳು ಒಂಟಿ ಒಂಟಿ ಕೊಡ್ತೀರಾ?
ಒಂಟಿ ಒಂಟಿನೇ ಕೊಡ್ತೀವಿ.
ಎಷ್ಟು ಹೇಳ್ತೀರಿ ಇವು?
ಅವು 1.40 ಹೇಳ್ತೀವಿ.
1.55. ಒಂದೊಂದಕ್ಕ ಎರಡರಿಂದ 45.
ಹ್ಞೂ,
ಹಾಂ, ಯಾರೋ ಬರ್ತಾರೆ ಹೇಳ್ರಿ, ಕಸಿ ಮಾಡಿಸ್ಬೇಡ್ರಿ. ಯಾಕಂದ್ರೆ ತಳಿ ಅಭಿವೃದ್ಧಿ ಆಗ್ಬೇಕಲ್ವ, ಎಲ್ಲರೂ ಕಸಿ ಮಾಡಿ ಎತ್ಕೊಂಡು ಮಾಡಿಕೊಟ್ರೆ ದನಗಳು ಉದ್ಧಾರ ಆಗ್ಬೇಕಲ್ಲ.
ಹಾಂ, ಆಯ್ತು ಸ್ವಾಮಿ,
ಹಾಂ, ದನ ಸಂಖ್ಯೆ ಬೆಳಿಬೇಕಲ್ಲ. ಚೆನ್ನಾಗಿದೆ ಅವ್ರು ಬರ್ತಾರೆ ಹೇಳ್ರಿ.
ಆಯ್ತು ಸ್ವಾಮಿ.
ನಿಮ್ಮ ಮೊಬೈಲ್ ನಂಬರ್ಗೆ ಕರೆ ಮಾಡ್ತಾರಪ್ಪ. ಹಾಂ, ಯಾರು ಬೇಕು ಅಂದವರು ಮಾತಾಡ್ರಿ.
ಹಾಂ, ಅಲ್ಲೇ ಹಾಕಲ್ಲ.
ರ್ಯಾಶ್ ಇದೆ ನೋಡಿ ಇದೆಲ್ಲ, ಸ್ವಲ್ಪ ರ್ಯಾಶ್ ಇದೆ ಅದು, ಹಂಗಿರ್ಬೇಕದು ಓರಿ ಅಂದಮೇಲೆ.
ಈಗ ಹೊಡ್ಕೊಂಬಂದ್ರಲ್ಲ ಆಗಲೇ? ಅದೇ ಅದೇ. ಓ, ಎರಡು ಜೊತೆ ಇದ್ದಾವೆ, ಎರಡು ಒಬ್ಬರವೇನಾ? ಬರ್ರಿ ಯಜಮಾನ್ರಿ, ಬರ್ರಿ ನೀವು ಮುಂದೆ ಬರ್ರಿ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ನಾಗಪ್ಪ.
ನಾಗಪ್ಪರ. ಊರು?
ಪುರವಾರ.
ಪೂರ್ವಾರ್ಧರು. ಹಾಂ, ಭಾಳ ಅದ್ದೂರಿಯಾಗಿ ಬಂದಿದ್ದೀರಾ ಜಾತ್ರೆಗೆ, ಚೆನ್ನಾಗಿ ಮೇಯ್ಸ್ಕೊಂಡು ಬಂದಿದ್ದೀರಾ.
ಹ್ಞೂ, ಮೈಸೂರು.
ಹಾಂ, ಯಾವ ಕಾಲದಿಂದ ಬರ್ತೀರಾ ಕ್ಯಾಮೇನಹಳ್ಳಿ ಜಾತ್ರೆಗೆ?
ನಾವು ಹುಡುಗರಲ್ಲಿಂದನೂ ಬರ್ತೀವಿ.
ಹುಡುಗನಿಂದನೂ. ಅವಾಗೆಲ್ಲ ಹೆಂಗಿತ್ತು ಜಾತ್ರೆ?
ಅವಾಗ ಸಿಕ್ಕಾಪಟ್ಟೆ ಸೇರೋದು.
ಹೌದಾ? ಈಗ ಸ್ವಲ್ಪ ಕಡಿಮೆ ಆಗೋಯ್ತು ಅಂತೀರಾ?
ಇವಾಗ ಕಮ್ಮಿನೇ.
ಹಾಂ,
ಅಲ್ಲೇವರೆಗೂ ಹೋಗ್ಬಿಡೋದು ನೋಡು, ಊರು ಮಗ್ಗಲ್ಗೆ ಹೋಗೋದು.
ಊರು ಮಗ್ಳು ಅವರು ಹೋಗ್ಬಿಡೋದು. ಹಾಂ ಹಾಂ ಹಾಂ. ಈಗೇನು ಹೇಳ್ತೀರಾ ವ್ಯಾಪಾರ ಇದು?
ಈಗ 1.75 ಅಂತೀವಿ.
1.75. ನೀವು ಚಿಕ್ಕವರಿದ್ದಾಗ ಇವಕ್ಕೆ ಎಷ್ಟು ರೇಟ್ ಇತ್ತು?
ಆವಾಗ 7,000 8,000 ಕೊಟ್ಟು ತರ್ತಿದ್ದ ಮನೆಯವರು.
7,000ಕ್ಕೆ ಈಗ ಬರವಾ ಒಂದು ಜೋಡಿ?
ಹ್ಞೂ, ಒಂದು ಜೋಡಿ.
ಹಾಂ, ಓ ನೋಡಿ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತಲ್ಲ.
ಹ್ಞೂ ಹ್ಞೂ
ಹಾಂ, 7,000 ಎಲ್ಲಿ, 1.5 ಲಕ್ಷ ಎಲ್ಲಿ? ಹಾಂ, ಅವಾಗೆಲ್ಲ ಗಾಡಿ ಹೊಡ್ಕೊಂಬರೀರಲ್ವಾ?
ಗಾಡಿ, ಹ್ಞೂ, ಗಾಡಿ ಕಟ್ಕೊಂಡು.
ಹಾಂ, ಬುತ್ತಿ ಕಟ್ಕೊಂಡು ಗಾಡಿ ಹೊಡ್ಕೊಂಡು ಬರೀರಿ ಹೀಗೆ.
ಹ್ಞೂ, ಇವಾಗ ಹೋಟ್ಲ ಕೂಳು, ಟಂಪ ಗಾಡಿ.
ಹಾಂ, ಗಾಡಿ ಏನು ಮಾಡೋಕ್ಕಾಗಲ್ಲ, ಕಾಲ ಬದಲಾದಂಗೆ. ಅವು ಎಷ್ಟು? ಅವು
ಅವು ಎರಡೂವರೆ ಆಗಿದೆ.
2.5 ಹೇಳಿದ್ರಾ? 2.5 ನೋಡಿ, ಈ ಎತ್ತುಗಳು 2.5 ಹೇಳ್ತಿದ್ದಾರೆ, ಚೆನ್ನಾಗಿದ್ದಾವೆ.